ಕರ್ನಾಟಕ ರಾಜ್ಯದಲ್ಲಿ 23-24ನೇ ಸಾಲಿನಲ್ಲಿ ಸುಮಾರು 28,120 ಕೋಟಿ ಆದಾಯವನ್ನು ಕೊಟ್ಟಂಥ ಇಲಾಖೆ ಇದ್ದರೆ ಅದು ಅಬಕಾರಿ ಇಲಾಖೆ. ಮುಂದಿನ ಸಾಲಿಗೆ ಅಂದರೆ 24-25 ಸಾಲಿನಲ್ಲಿ ಸರ್ಕಾರದ ಗುರಿ ಇರೋದು ಸುಮಾರು 35,525 ಕೋಟಿ ರೂಪಾಯಿ ಸಂಗ್ರಹಣೆಗೆ ಗುರಿಯನ್ನಿಟ್ಟಿದ್ದಾರೆ. ಇಷ್ಟೊಂದು ಕೋಟಿ ಆದಾಯವನ್ನು ಸರ್ಕಾರ ಮಾಡಬೇಕಾದ್ರೆ ಕೊಡಗಿನಾದ್ಯಂತ ಪಾಲು ಏನಿದೆ ಅಂತ ಹೇಳೋದು ನಾವು ಮನದಟ್ಟ ಮಾಡಿಕೊಳ್ಬೇಕಾಗುತ್ತದೆ. ಕೊಡಗಿನಲ್ಲಿ ಪ್ರಸ್ತುತ ಸಾಲಿನಲ್ಲಿ ಸುಮಾರು 251 ಎಲ್ಲ ವರ್ಗದ ಸಣ್ಣದಾರರು ಇವತ್ತು ವ್ಯಾಪಾರ ಉದ್ಯಮವನ್ನು ನಡೆಸುತ್ತಾ ಇದ್ದಾರೆ. ಒಂದು ವ್ಯಾಪಾರಸ್ಥ ಒಂದು ಉದ್ಯಮೆಯಲ್ಲಿ ಕನಿಷ್ಠ ಪಕ್ಷ 10 ಜನರನ್ನು ನಾವು ತೆಗೆದುಕೊಂಡ್ರೆ 251 ಸಣ್ಣದಾರಿಗೆ 2,500 ಜನರು ಇವತ್ತು ಕೊಡಗಿನಾದ್ಯಂತ ಈ ಉದ್ಯಮದಲ್ಲಿ ದುಡಿತಾ ಇದ್ದಾರೆ. ಇಷ್ಟೊಂದು ಜನರು ದುಡಿದು ಅವರ ಸಂಸಾರ ಸುಗಮವಾಗಿ ನೀಡಬೇಕಂದ್ರೆ ಕಾರ್ಮಿಕರಾಗಲಿ, KSBCL ಡಿಪೋದಲ್ಲಿ ಆಗಲಿ, ನಮ್ಮ ಲೋಡರ್ಸ್ ಆಗಲಿ, ಎಲ್ಲರೂ ನಡಿಬೇಕಾದ್ರೆ ಕೊಡಗಿನಾದ್ಯಂತ ನಡೆಸುತ್ತಿರುವ ಈ ವ್ಯಾಪಾರಸ್ಥರಿಗೆ ಈ ಸರ್ಕಾರ ಹಾಗೂ ನಮ್ಮ ಪಾರದರ್ಶಕವಾಗಿ ಹೋರಾಡ್ತಾ ಇರುವ ಆಡಳಿತ ಮಂಡಳಿಯಿಂದ ಯಾವ ನ್ಯಾಯ ಕೊಡಬೇಕು ಅಂತ ಹೇಳೋದು ನಾವು ತಿಳಿದುಕೊಳ್ಳಬೇಕಾಗ್ತದೆ. ಸಂಘಟನೆ ಮಾಡಬೇಕು, ಕೊಡಗಿನಾದ್ಯಂತ ಸಣ್ಣದಾರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ 2022ರಿಂದ ನನ್ನ ಒಂದು ಸ್ಥಾನವನ್ನು ಅಧ್ಯಕ್ಷ ಆಗಿ ವಹಿಸಿಕೊಂಡು ನನ್ನ ಕೈಲು ಸಾಧ್ಯ ಆದಷ್ಟು ವಿಷಯವನ್ನು ಎಲ್ಲರ ಹಿರಿಯರ ಮಾರ್ಗದರ್ಶನ ತೆಗೆದುಕೊಂಡು ನಾನು ಇವತ್ತು ಕಾರ್ಯವೈಖರಿಯನ್ನು ಮಾಡ್ತಾ ಬಂದಿದ್ದೇನೆ. ಇದಕ್ಕೆ ಪ್ರಸ್ತಾಪಿಸಿದಾಗ ನಮ್ಮ ಸುಜುತಮಯ್ಯನವರು ಆಗಲೇ ಭಾಷಣದಲ್ಲಿ ಮಾತಾಡಿದರು. ಯಾಕಂದರೆ ಸಹಕಾರಿ ಕ್ಷೇತ್ರದಲ್ಲಿ ಭಾಳ ಅನುಭವಿಸ್ತಾ ಇದ್ದಾರೆ. ಒಂದು ಬೈಲವನ್ನು ಈ ಸಂಘಟನೆ ನೋಂದಾಣಿಕೆ ಇಷ್ಟು ವರ್ಷ ಆಗಿರಲಿಲ್ಲ ಕಾರಣಾಂತರಗಳಿಂದ. ಆದರೆ ಈಗ ಸಂಘ ನೋಂದಾಣಿಕೆ ಆದಮೇಲೆ ಬೈಲವನ್ನು ಮಾಡೋದು ಒಂದು ಮುಖ್ಯ ಗುರಿಯಾಗಿತ್ತು. ಬೈಲ ಮಾಡುವಾಗ ಹಲವಾರು ಸಾರಿ ಚರ್ಚೆಯನ್ನು ಮಾಡಿ ನಾವು ಈ ಸಲ ನಮ್ಮ ಬೈಲದಲ್ಲಿ ಒಂದು ಕಾಪಿ ಮತ್ತು ಇತರ ವಿಷಯಗಳನ್ನು ಕೊಡಬೇಕಾಗಿತ್ತು. ಯಾವುದೇ ಒಂದು ಚೂರು ತಪ್ಪಾಗಿದೆ, ಮುಂದಿನ ಸಾಲಿಗೆ ಅದನ್ನು ಕಾನೂನಾತ್ಮಕವಾಗಿ ನಿಯಮಾನುಸಾರ ಮಾಡೋದಕ್ಕೆ ನಾವು ಸಂಘಟನೆಯಿಂದ ಬದ್ಧರಾಗಿದ್ದೇವೆ. ಆದರೆ ಬೈಲ ಮಾಡುವಾಗ ಹಿಂದಿನ ಸಾಲಿನಲ್ಲಿ ಬರೀ ಸಣ್ಣದಾರು ನಮ್ಮ ಮೀಟಿಂಗ್ಗೆ ಹಾಜರಾಗಬೇಕು ಅಂತ ಹೇಳೋ ಒಂದು ವದಂತಿ ಇತ್ತು. ಹಲವಾರು ಸಮಸ್ಯೆಗಳು ಇದರಿಂದ ನಮಗೆ ಎದುರಾಗುತ್ತೆ. ಯಾಕಂದರೆ ಒಬ್ಬ ಸಣ್ಣದಾರು ಯಾವುದೋ ವಾತಾವರಣದಿಂದ ಅವರಿಗೆ ಇವತ್ತು ಸಭೆಗೆ ಬರೋಕ್ಕಾಗೋದಿಲ್ಲ. ಆಗ ಅವನ ಪ್ರತಿನಿಧಿಸುವ ಒಬ್ಬ ವ್ಯಕ್ತಿ ಬರಲೇಬೇಕು ಅಂತ ಹೇಳೋ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಲೀಸ್ ಹೋಲ್ಡರ್ ಆಗಿರ್ಬೋದು, ಕಾನೂನಾತ್ಮಕವಾಗಿ ಒಬ್ಬ ಸಣ್ಣದಾರು ಯಾರಿಗೆ ಅವಕಾಶ ಇರ್ತಾರೆ ಅವರು ಬಂದು ಪ್ರತಿನಿಧಿಸಬಹುದು ಅಂತ ಹೇಳೋ ಒಂದು ಅಂಶವನ್ನು ನಾವು ಬೈಲದಲ್ಲಿ ಸೇರಿಸಿದ್ದೇವೆ. ಆದ್ದರಿಂದ ಮುಂದಿನ ದಿನದಲ್ಲಿ ಯಾವುದೇ ಸಣ್ಣದಾರು ಅವ್ರಿಗೆ ಬರೋಕ್ಕೆ ಅವಕಾಶ ಇಲ್ಲ ಅಂದರೂ ಒಬ್ಬ ಪ್ರತಿನಿಧಿಯನ್ನು ನಮ್ಮ ಸಂಘಕ್ಕೆ ಕಳಿಸಿಕೊಡುವಂಥ ಒಂದು ವಿಷಯ ಇದೆ. ಮುಂದುವರೆದಂಗೆ ಈಗ ಅವರು ಸುಜಿತ್ ಮಯ್ಯನವರು ಹೇಳಿದ್ರು, ನಾವು ಒಂದು ಬೈಲನ್ನು ಕಾನೂನಾತ್ಮಕವಾಗುವ ಮಾಡುವಾಗ ವಾರ್ಷಿಕ ಚಂದನ ಏನು ಮಾಡಬೇಕು ಅದನ್ನೆಲ್ಲ ಒಂದು ನಿರ್ದಿಷ್ಟ ಒಂದು ಗುರಿ ಇಟ್ಟು ಮಾಡುವಂಥದ್ದಾಗಿದೆ. ಅದಕ್ಕೆ ಪ್ರಸ್ತುತ ಸಾಲಿನಲ್ಲೇ ಒಬ್ಬ ಸಣ್ಣದಾರರು ವಾರ್ಷಿಕವಾಗಿ 2,000 ರೂಪಾಯಿಯನ್ನು ಕೊಟ್ಟುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದೆ. ಸಣ್ಣದಾರರು ಮುಂದಿನ ದಿನಗಳಲ್ಲಿ KSBCL ಅಲ್ಲಿಗೆ ಬರುವಂಥ ಮೂಲಕ ಆಗ್ಬೋದು, ಅಥವಾ ನಮಗೆ ಇವತ್ತು ಬಂದಂಥವರು ಕೊಡುವಂಥ ಸಂದರ್ಭ ಆಗಿರ್ಬೋದು. ನೀವು ನೋಡಿ ಅದನ್ನು ಮಾಡಿಕೊಂಡು ನಮ್ಮ ಅಸೋಸಿಯೇಷನ್ನ ಬಲಪಡಿಸುವಂಥ ಕಾರ್ಯಕ್ಕೆ ನೀವು ಸಹಕಾರ ಕೊಡ್ತೀರಾ ಅಂತ ಹೇಳಿ ನಾನು ಭಾವಿಸ್ತೇನೆ. ಹಾಗೆ ಮುಂದುವರೆದಂಗೆ ನಮ್ಮ ಶಾಂತಪ್ಪನವರು ಭಾಳ ಅತಿ ಸೂಕ್ಷ್ಮವಾಗಿ ಒಂದು ವಿಷಯವನ್ನು ಹೇಳಿದ್ರು. ಭ್ರಷ್ಟಾಚಾರನ ತಡೆಗಟ್ಟುವಂಥ ವಿಷಯ ನಾವು ಯಾಕೆ ಹೇಳ್ಕೊಳ್ಬೇಕಾಯ್ತದೆ ಅಂದರೆ, ಎಲ್ಲರೂ ಹೇಳ್ತಾರೆ ಹೌದು ನಾವು ಏನು ತಪ್ಪು ಮಾಡ್ತಾ ಇದ್ದೀವಿ, ಏನೂ ತಪ್ಪು ಮಾಡ್ತಾ ಇಲ್ಲ. CL9 parcel ಕೊಡ್ತಾ ಇದ್ದೀವಿ, CL2 ಅಲ್ಲಿ ಕುಡಿಯೋಕ್ಕೆ ಬಿಡ್ತಾ ಇದ್ದೀವಿ, ಇದಕ್ಕೆ ಎರಡು ಬಿಟ್ಟರೆ ಯಾವುದೂ ತಪ್ಪು ಮಾಡ್ತಾ ಇಲ್ಲ. ಏನೇನೋ ದಂಧೆ ಕರ್ನಾಟಕದಲ್ಲಿ ನಡೀತಾ ಇದೆ, ಯಾವುದೇ ಇಲಾಖೆಯಲ್ಲಿ ನಡೀತಾ ಇದೆ, ಏನು ಧ್ವನಿಗೂಡಿಸ್ತಾ ಇದ್ದಾರೆ? ಯಾವುದೂ ಧ್ವನಿಗೂಡಿಸ್ತಾ ಇಲ್ಲ. ಇದು ಎರಡಕ್ಕೋಸ್ಕರ ನಮ್ಮ ಗೌರವಾನ್ವಿತ ಸಣ್ಣದಾರು ಅವರಿಗೆ ಯಾಕೆ ತಲೆ ಬಗ್ಸ್ಬೇಕು ಅಂತ ಹೇಳೋ ಒಂದು ಅಂಶ ಪ್ರತಿಯೊಬ್ಬ ಸಣ್ಣದಾರಲ್ಲಿ ಇರಬೇಕು. ಪ್ರತಿಯೊಬ್ಬ ಸಣ್ಣದಾರಲ್ಲಿ ಮನವಿಯನ್ನು ಮಾಡ್ತೇನೆ, ನಿಮ್ಮ ಮಕ್ಕಳು ಯಾರು ಯುವ ಪೀಳಿಗೆಗೆ ಬಂದಿದ್ದಾರೆ, ಯುವ ಪೀಳಿಗೆಯನ್ನು ಒಂದು ಚೂರು ಮುಂದುವರೆದಂಗೆ ಬಿಡಿ. ಯಾಕಂದರೆ ಇವತ್ತುವರೆಗೆ ಏನಾಗಿದೆ ಅದನ್ನು ಮರೆತು ಮುಂದಿನ ದಿನ ನಾವು ಸಕ್ರಿಯಾಗಿ ದುಡಿಯುವಂಥ ಕೆಲಸವನ್ನು ಮಾಡಬೇಕಾದ್ರೆ ಯುವ ಪೀಳಿಗೆ ಬರಬೇಕು. ಆದ್ದರಿಂದ ನಾವು ವಿರಾಜಪೇಟೆ ತಾಲೂಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ 2023 ಜನವರಿಯಲ್ಲಿ ಒಂದು ಸಂಘಟನೆಯನ್ನು KS ಅಯ್ಯಪ್ಪನವರ ಮೂಲದಲ್ಲಿ ನಾವು ಮಾಡಿದ್ದೇವೆ. ಮುಂದುವರೆದಂಗೆ ಮಡಿಕೇರಿಯಲ್ಲೂ ಮಾಡಬೇಕು ಅಂತ ಹೇಳಿ ಮಹಾಬಲ ಅವರಿಗೆ ಒಂದು ಸಲಹೆಯನ್ನು ಕೊಟ್ಟಿದ್ದೇನೆ. ಹಾಗೂ ಸೋಮವಾರಪೇಟೆಯಲ್ಲೂ ಸಹ ಒಂದು ಸಂಘಟನೆ ಮಾಡಿದರೆ ಒಂದಂತೂ ತಿಳ್ಕೊಳ್ಳಿ, ಅಬ್ಕಾರಿ ಇಲಾಖೆಯವರು ಅಷ್ಟು ಸುಲಭದಲ್ಲಿ ಯಾರಿಗೂ ತಲೆ ಬಗ್ಸೋದಿಲ್ಲ. ಅಬ್ಕಾರಿ ಇಲಾಖೆಯವರು ಇವತ್ತು ನಾಳೆ ಇಡೀ ಒಬ್ಬೊಬ್ಬ ಸಣ್ಣದಾರನ ಬೇರೆ ಇಟ್ಟು ಅವರು ಇಷ್ಟು ಕೊಡ್ತಾ ಇದ್ದಾರೆ, ಇವರು ಇಷ್ಟು ಕೊಡ್ತಾ ಇದ್ದಾರೆ ಅಂತ ಹೇಳಿ ವಸೂಲಾತಿ ಮಾಡ್ತಾರೆ. ನೀವು ಆತ್ಮೀಯವಾಗಿ ತಿಳಿದುಕೊಳ್ಳಿ, ಯಾವುದೇ ಸಣ್ಣದಾರು 5 ಜನರು ಸೇರಿ ಮಾತಾಡುವಂಥ ಕೆಲಸ ನಾವು ಮಾಡ್ತಾ ಇಲ್ಲ.
ಅವನು ಕೊಟ್ಕೊಳ್ಳಿ, ನನಗೆ ಇಷ್ಟು ವ್ಯಾಪಾರ ಆಯಿತು, ಲೀಸ್ ಹೋಲ್ಡರ್ ಅವನು ಕೊಟ್ಟಿದ್ದಾರೆ ಇಷ್ಟ ಆಯಿತು ಅಂತ ಬಿಟ್ಟರೆ, ಸಂಘಟನೆಯಲ್ಲಿ ಜೊತೆಗೂಡಿ ಒತ್ತೊರ್ಮೆ ಮಾಡಿ ಒಂದು ವಿಷಯವನ್ನು ಪ್ರಸ್ತಾಪಿಸಿ, ಆಗಲೇ ಹೇಳಿದ್ರು ನಮ್ಮ ಶಾಂತಪ್ಪನವರು, ಹೋಗಿ ಮಾತಾಡಿ ಅವ್ರ ಜೊತೆ. ಏನಾಗುತ್ತೆ, 4 ಸಣ್ಣದಾರು ಹೋಗ್ಬಿಟ್ಟು DC ಬರ್ತಾರೆ, ಉಪಾಯುಕ್ತರು ಬರ್ತಾರೆ, ಯಾರು ಮೇಲಿಂದ ಬಂದವರಲ್ಲ. ಅದು ಪ್ರಸ್ತುತ ಸಾಲಿನಲ್ಲಿ ನಾ ಹೇಳ್ತಾ ಇದ್ದೀನಿ, ಕೊಡಗಿನಾದ್ಯಂತ ಇಷ್ಟು ವರ್ಷಕ್ಕೆ ಬಂದ DCಯಲ್ಲಿ ಈಗ ಉಪಾಯುಕ್ತರಾಗಿ ಕ್ಯಾಪ್ಟನ್ ಅಜಿತ್ ಕುಮಾರ್ ಅಂತ ಮಕ್ಕಂದೂರದ ಸ್ಥಳೀಯವರು ಬಂದಿದ್ದಾರೆ. ನೀವು ಯಾವಾಗಲೂ ಭೇಟಿ ಮಾಡಿ ಅವ್ರಿಗೆ ಬೊಕ್ಕೆ ಇಟ್ಟು ಒಂದು ಮಾತಾಡುವಂಥ, ಯಾವಾಗಲೂ ಅಸೋಸಿಯೇಷನಲ್ಲಿ ನಾನಿದ್ದೀನಿ, ಅಧ್ಯಕ್ಷ ಪದಾಧಿಕಾರಿಗಳು ಮಾತಾಡೋದು, ನಿಮ್ಮ ಸಂಪರ್ಕವನ್ನು ನೀವು ಬೆಳೆಸ್ಕೊಳ್ಳಿ, ಅದರಲ್ಲಿ ಏನೂ ತಪ್ಪಿಲ್ಲ. ಡೈರೆಕ್ಟಾಗಿ ಯಾವುದೇ DCಗೆ ನೀವು ಫೋನ್ ಮಾಡುವಂಥ ಒಂದು ಇದು ಇಟ್ಕೋಬೋದು, ಯಾರು ಬೇಡ ಅಂತ ಹೇಳಲ್ಲ. ಆವಾಗ ನಿಮ್ಗೆ ಗೊತ್ತಾಯ್ತಾನೆ ನಾನು ಯಾಕೆ ಕೊಡಬೇಕು, ಭ್ರಷ್ಟಾಚಾರಕ್ಕೆ ಯಾಕೆ ಕೈ ನೀಡಬೇಕು ಅಂತೇಳಿ. ನೋಡಿ, ಚುನಾವಣೆ ಸಂದರ್ಭ ಬಂತು. ಚುನಾವಣೆ ಸಂದರ್ಭ ಬಂದಾಗ ಪಾಪ ಜಾಯಿಂಟ್ ಕಮಿಷನರ್ ಅವರು ಬಂದು ಮೀಟಿಂಗ್ ತೆಗೆದುಕೊಂಡ್ರು. ಎಲ್ಲ ನಮಗೆ ಅಂಕ ಅಂಕ ಅಂಶಗಳನ್ನು ಬಿಚ್ಚಿಟ್ಟು ಇಷ್ಟಿಷ್ಟು ಮಾಡಿ ಅಂತ ಹೇಳಿದ್ರು. ಅವರಿಂದ ಯಾವುದೇ ಒತ್ತಡ ಇರಲಿಲ್ಲ, ಅಷ್ಟೊಂದು ಸಹಾಯಕಾರಿಯಾಗಿ ವಿಷಯವನ್ನು ಸಭೆಯನ್ನು ಸೇರಿದರು. ಕೆಲವರೆಲ್ಲ ಬಂದಿದ್ರು ಅವತ್ತು ಸಭೆಗೆ. ತದನಂತರ ಹೋದ್ಮೇಲೆ ಹೊರಗಡೆಯಿಂದ ಬಂದ ಅಧಿಕಾರಿಗಳು ಅವರು ಮಾಡಿದಂಥ ಕೆಲಸ ತಮಗೆಲ್ಲ ಗೊತ್ತಿರುವಂಥ ವಿಷಯ. ಎಷ್ಟೊಂದು ಭ್ರಷ್ಟಾಚಾರ ಎಸಗಿದ್ದಾರೆ ಅಂದರೆ ಆಗಲೇ ಅವರು ಮಾತಾಡ್ಬೇಕಾದ್ರೆ ಹೇಳಿದ್ರು, ಇದಕ್ಕಿಂತ ದರೋಡೆ ಮಾಡೋದು ಒಳ್ಳೇದು ಅಂತ. ನಿಜ ಸ್ವಾಮಿ, ಇವರು ದರೋಡೆ ಮಾಡೋದಕ್ಕೂ ಏಸಿತಿಲ್ಲ, ನಾನು ಹೇಳ್ತಾ ಇದ್ದೀನಿ, ಅದು ಹೇಳ್ಬಾರ್ದಂಥ ವಿಷಯ ಪತ್ರಕರ್ತರ ಮುಂದೆ. ಆದರೂ ಸಹ ಅಷ್ಟೊಂದು ನೋವನ್ನು ನಮ್ಮ ಸಣ್ಣದಾರಿಗೆ ಕೊಟ್ಟಿದ್ದಾರೆ. ನೋಡಿ, ಒಬ್ಬರು ನಾವಿವಾಗ ಒಂದು 3 ಅಂಗಡಿ ಸಣ್ಣದಾರ ಆದರೆ ಒಬ್ಬರು 10 ಅಂಗಡಿ ಇರ್ಬೋದು, ಅವ್ರು ಎದುರಿಸ್ಬೋದು. ಆದರೆ ಒಬ್ಬ ಒಂದು ಸಣ್ಣದವನಿಗೆ ಅವ್ನಿಗೆ ಕಷ್ಟ ಆಯ್ತದೆ, ಯಾವ ಥರ ಎದುರಿಸೋದು, ಕೇಸ್ ಹಾಕ್ಬಿಡ್ತಾರಾ, ಕ್ಲೋಸ್ ಮಾಡಿಬಿಡ್ತಾರಾ, ಸಸ್ಪೆಂಡ್ ಮಾಡ್ತಾರಾ ಅಂತ ಹೇಳ್ತಾರೆ. ತಮ್ಮೇನವ್ರು ನಮಗೆ ಫೋನ್ ಮಾಡ್ತಾರೆ, ಕೆಲವರು ಒಂದೊಂದು ಸಲ ಫೋನ್ ಮಾಡ್ತಾರೆ. ಆದರೆ ನ್ಯಾಯಯುತವಾಗಿ ವಿರಾಜಪೇಟೆ ತಾಲೂಕಿನ ಇರುವಂಥ ಸಣ್ಣದಾರಿಗೆ ಕೆಲವು ನ್ಯಾಯವನ್ನು ದೊರಕಿಸ್ಕೊಡೋಲ್ಲಿ ನಾನು ಯಶಸ್ವಿಯಾಗಿದ್ದೀನಿ. ಹಾಗೆ ಸೋಮವಾರಪೇಟೆ, ಮಡಿಕೇರಿ ಕಡೆಗೆ ಅಷ್ಟೊಂದು ನಾನು ಮುಂದುವರಿಯೋದು ಸಾಧ್ಯ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಸಹಕಾರ ನೀಡ್ತೇನೆ, ನನ್ನ ಕೈಲಿ ಆಗಿದಷ್ಟು ಶ್ರಮವನ್ನು ಮಾಡ್ತೇನೆ ಅಂತ ಹೇಳುತ್ತಾ, ಹಾಗೆ ನಮ್ಮ ಮಂಜುನಾಥ್ ಅವರು ಫೋನ್ ಮಾಡಿದ್ರು. ಇಡೀ ಜಿಲ್ಲೆಗೆ ಒಂದು ಮಾದರಿಯಾಗಿ ಇವತ್ತು ಸಣ್ಣದಾರಾಗಿ ವ್ಯವಸ್ಥೆ ಇರೋದು ಸುಜಿತ್ ತಿಮ್ಮಯ್ಯನವರೊಬ್ಬರು, ಮಂಜುನಾಥ್ ಅವರು. ಯಾಕಂದರೆ ಯಾವ ಅಬಕಾರಿ ಇಲಾಖೆ ಯಾವುದು ಕೊಡ್ತಾ ಇಲ್ಲ. ನೀವು ಪ್ರಶ್ನೆ ಮಾಡ್ಬೋದು, ಈಗ ನೀವು ಹೆಂಗೆ ಸ್ವಾಮಿ ನಡೆಸ್ತೀರಾ ಕೇಳಿ ಅವ್ರನ್ನ, ಇಲ್ಲೇ ವೇದಿಕೆ ಮೇಲೆ ಇದ್ದಾರೆ, ಅವ್ರು ಹೆಂಗೆ ಕಾರ್ಯವೈಖರಿ ಮಾಡ್ತಾ ಇದ್ದಾರೆ ಅಂತ ಕೇಳಿ. ನನಗೂ ಯಾಕೆಂದರೆ ಆ ಹೆಸರಿನಲ್ಲಿ ನಂದು ಸೇರ್ಸೋಕ್ಕಾಗಲ್ಲ, ಓಪನ್ ಆಗಿ ಹೇಳ್ತೀನಿ. ಇರೋದು ಏನಿದೆ ಮಾಮೂಲು ಕೊಡೋದನ್ನ ಕೊಟ್ಬಿಟ್ಟು ಮಾಡೋಣ ಅಂತ ಅನಿಸುತ್ತೆ. ಅವ್ರು ಮಾಡ್ತಾ ಇದ್ದಾರೆ, ಅವ್ರು ವ್ಯಾಪಾರ ಮಾಡ್ತಾ ಇದ್ದಾರೆ, ಅವ್ರು CL7 ಇರ್ಬೋದು, ಅವ್ರು CL9 ಇರ್ಬೋದು, ಏನು ಚೌಕಟ್ಟಿನಲ್ಲಿ ಮಾಡಬೇಕೋ ಅವ್ರ ಅಧಿಕಾರಿ ಬಂದರು ಫೇಸ್ ಮಾಡುವಂಥ ಒಂದು ಅವ್ರ ಹತ್ರ ವೈಖರಿ ಇದೆ, ಅವರ ಕಾರ್ಯವೈಖರಿ ಆ ಥರ. ಈವನ್ ಶಾಂತಪ್ಪನವ್ರನ್ನೂ ಅದ್ರ ಜೊತೆ ಸೇರಿಸ್ಕೋಬೇಕಾಗುತ್ತೆ. ಹೊಸದಾಗಿ CL7 ಲೈಸೆನ್ಸನ್ನು ಶಾಂತಪ್ಪನವ್ರು ಮಾಡಿದ್ದಾರೆ. ಯಾವ ಥರ ಕಾರ್ಯವೈಖರಿ ಮಾಡಿದ್ದಾರೆ ಅಂತ ನೀವು ಕೇಳಿದ್ರು ನೀವು ಬೆಚ್ಚದ್ದು ಎದುರಿಸ್ತೀರ ನೀವು.
ಆದ್ದರಿಂದ ದಯವಿಟ್ಟು ಸನ್ನದ್ಧರಲ್ಲಿ ಒಂದು ಮನವಿ, ಮುಂದಿನ ದಿನಗಳಲ್ಲಿ 3 ತಾಲೂಕಿನಲ್ಲಿ ಒಂದು ಸಕಾರಾತ್ಮಕ ಒಂದು ಸಂಘಟನೆಯನ್ನು ಬೆಳೆಸಬೇಕು. ಯುವ ಪೀಳಿಗೆ ನನ್ನನ್ನು ಸೇರಿಸ್ಕೊಂಡ್ರೆ ಮುಂದಿನ ಒಂದು ವರ್ಷ ಈ ಉದ್ಯಮ ಬೆಳವಣಿಗೆ ಆಗಬೇಕಾಗುತ್ತೆ. ಯಾಕಂದರೆ ಉದ್ಯಮ ಬೆಳೆದು ರಾಜ್ಯ ಸರ್ಕಾರ ಒಳ್ಳೆಯ ಹೆಸರು ಬರ್ತಾ ಇದೆ, ಕೀರ್ತಿ ಬರ್ತಾ ಇದೆ. ಯಾಕಂದರೆ ಇದರ ಲಾಭ ಇಲ್ಲದೆ ಯಾವ ಸರ್ಕಾರನೂ ನಡೆಯೋಕ್ಕೆ ಸಾಧ್ಯ ಇಲ್ಲ. ಆದರೆ ನಾವು ಸಣ್ಣದಾರು ಕಷ್ಟಪಟ್ಟು ಮಾಡೋಕ್ಕಾಗದೆ ಲೀಸಿಗೆ ಕೊಡೋದು ಅಂಥ ಒಂದು ಇದಕ್ಕೆ ತುತ್ತಾಗಿದ್ದೀವಿ. ನಾವು ಓಪನ್ ಆಗಿ ಬೆಚ್ಚಿ ನನ್ನ ಮನಸ್ಸಲ್ಲಿ, ನನ್ನ ಅಂತರಾಳದಲ್ಲಿ ಏನು ಬರ್ತಾ ಇದೆ ವಿಷಯನ ತಿಳಿದುಕೊಂಡು ಹೇಳ್ತಾ ಇದ್ದೀನಿ. ಅದರಿಂದ ಅದಕ್ಕೆ ಅವಕಾಶ ಕೊಡಬೇಡಿ. ಮುಂದಿನ ದಿನಗಳಲ್ಲಿ ಲಾಭಾಂಶದ ಬಗ್ಗೆ ಮಾತಾಡಿದ್ರು. ಪ್ರಸ್ತುತ ಸಾಲಿನಲ್ಲಿ ಲಾಭಾಂಶದ ಬೇರೆ ಬೇಡಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮ ರಾಜ್ಯ Federation of Wine Merchant Association ಅಧ್ಯಕ್ಷರಾದ ಗುರುಸ್ವಾಮಿ ಇರ್ಬೋದು, ಕಾರ್ಯದರ್ಶಿಯಾದ ಗೋವಿಂದ ಹೆಗ್ಡೆ ಇರ್ಬೋದು, ಮಾಡ್ತಾ ಇದ್ದಾರೆ ಕೆಲಸವನ್ನು. 2022ರಲ್ಲಿ ನಾ ಸೇರಿದಾಗ ಏನಪ್ಪ ಇವ್ರು ಮೀಟಿಂಗ್ ಕರೀತಾ ಇದ್ದಾರೆ, ಹೋಗ್ಬೇಕಲ್ಲ ಬೆಂಗಳೂರಿಗೆ, ಹೋದರೆ ಏನು ವಿಷಯ ಅಂತ. ನನಗೇನು ಕಡಿಮೆ ಜನಸಂಖ್ಯೆ ಆದರೂ ನನಗೇನು ಆ ಥರ ಕಡಿಮೆ ಆಗಿದೆ ಅಂತ ಇವತ್ತು ಅನಿಸ್ಲಿಲ್ಲ. ಯಾಕಂದರೆ ಸ್ಟೇಟ್ ಮೀಟಿಂಗ್ ಹೋದಾಗ 40 ಜನರು 30 ಜನರು ಇರ್ತಾಯಿದ್ರು. ಆದರೆ ಅಷ್ಟು ಕಾರ್ಯವೈಖರ್ಯ ಮಾಡಿ ಇವತ್ತು ಎಲ್ಲಿವರೆಗೆ ತಲುಪಿದೆ ಅಂದರೆ, ಇವತ್ತು ಎಲ್ಲ ತಿಂಗಳು ಪ್ರತಿ ಮೊದಲನೇ ವಾರ ಇರ್ಬೋದು, ಕೊನೆಯ ವಾರ ಇರ್ಬೋದು, ಗೂಗಲ್ ಮೀಟಿಂಗನ್ನು ತಗೊಳ್ತಾರೆ ಅವರು. ನಿರಂತರ ಗೂಗಲ್ ಮೀಟಿಂಗನ್ನು ಕೇಳ್ತಾರೆ. ಮತ್ತು ನಾಳೆ ಸಭೆ ಇದ್ದರೆ ವೈಯಕ್ತಿಕವಾಗಿ ಅಧ್ಯಕ್ಷರಿಗೆ ಫೋನ್ ಮಾಡುವಂಥ ಕೆಲಸ ಸಮೇತ ಇವತ್ತು ಗೋವಿಂದರಾಜ್ ಹೆಗ್ಡೆ ಅವರು ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನೋಡಿ, ಮೊನ್ನೆ 18ಕ್ಕೆ, ಈ ತಿಂಗಳು ಬರುವ 18ಕ್ಕೆ ನಿಮಗೆಲ್ಲ ಒಂದು ಪ್ರತಿ ಕಳಿಸಿದ್ದೀನಿ. ನಮ್ಮ ರಾಜ್ಯ ಸರ್ಕಾರದ್ದು ಯಾವುದೆಲ್ಲ ಬೇಡಿಕೆ ಇದೆ, ನಮ್ಮ Federation of Wine Merchant Association ಯಾವ ಬೇಡಿಕೆಗಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ಬೃಹತ್ ಒಂದು ಮೆರವಣಿಗೆ ಅಥವಾ ಪ್ರೊಟೆಸ್ಟನ್ನು 18, ಈ ತಿಂಗಳಿನ 18 ತಾರೀಕನ್ನು ನಿಗದಿ ಮಾಡಿರ್ತಾರೆ. ಆದರೆ ನೋಡಿ, ಇವತ್ತಿನ ದಿನ ಮೊನ್ನೆ 10ಕ್ಕೆ ಮೀಟಿಂಗ್ ತಗೊಂಡಿದ್ರು. ಇವತ್ತು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರಿಂದ ಅವ್ರನ್ನ ಇವತ್ತೊಂದು ಮಾತಾಡೋಕ್ಕೆ, ಅವ್ರದ್ದು ಏನು ವಿಷಯ ಇದೆ ಮಾಹಿತಿ ತಗೊಂಡು ಬಂದು ಅಂತ ಹೇಳಿ ಒಂದು ಮೀಟಿಂಗನ್ನು ಸಮೇತ ಇವತ್ತು ಕರೆದಿದ್ದಾರೆ. ಯಾವ ಮಟ್ಟಕ್ಕೆ ಸಂಸ್ಥೆ ಬೆಳೆದಿದೆ ಅಂದರೆ ಯಾವುದು ಶಾಶ್ವತ ಅಲ್ಲ, ಪರಿವರ್ತನೆ ಒಂದೇ ಶಾಶ್ವತ. ನಾವು ಪರಿವರ್ತನೆ ಆದರೆ ಮಾತ್ರ ಎಲ್ಲ ಉಳಿಸ್ಬೋದು. ಆದ್ದರಿಂದ ಹೇಳ್ತೀನಿ ಗೌರವಾನ್ವಿತ ಸನ್ನದ್ಧರೇ, ಯಾವುದೇ ಒಂದು ಹೋರಾಟದಿಂದ ನಾವು ಯಶಸ್ವಿ ಗಳಿಸ್ಬೇಕಂದ್ರೆ ಹೋರಾಟ ಮುಖ್ಯ. ಮುಂದಿನ ದಿನಗಳಲ್ಲಿ ನಮ್ಮ ಕೊಡಗಿನಾದ್ಯಂತ ಎಲ್ಲ ಸಣ್ಣದಾರರು ಕೈ ಜೋಡಿಸಿ ನನಗೆ ಕೊಟ್ಟಂಥ ಅವಕಾಶವನ್ನು ನಾನು ಯಾವುದು ತಪ್ಪು ಚಾಚದೆ ಅಥವಾ ಒಂದು ಕಪ್ಪು ಮಾರ್ಕ್ ಬರದಂಗೆ ನಾನು ಹೋರಾಟವನ್ನು ಮಾಡಲು ಬದ್ಧನಾಗಿದೆ ಅಂತ ಹೇಳೋ ಒಂದು ಮಾತು ಹೇಳುತ್ತಾ, ನಿಮ್ಮೆಲ್ಲ ಶಾಂತಪ್ಪನವರಾಗಲಿ, ಸುಜುತಿಮ್ಮಯ್ಯನವರಾಗಲಿ, ಮಂಜುನಾಥ್ ಅವರಾಗಲಿ, ಇವರೆಲ್ಲ ಹೇಳಿದ ಅಂಕಿಅಂಶಗಳನ್ನು ತೆಗೆದುಕೊಂಡು ಪಕ್ಷಾತೀತವಾಗಿ ನಮಗೆ ಇವತ್ತು ಸಹಕಾರ ನೀಡ್ತಾ ಇದ್ದಾರೆ. ಯಾಕಂದರೆ ಕಳೆದ ಒಂದು ನಮ್ಮ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ನಾವೊಂದು ದೂರನ್ನು ಕೊಡೋಕ್ಕೆ ಜಿಲ್ಲಾಧಿಕಾರಿ ಹತ್ರ ಹೋಗಿದ್ವಿ. ಮಂಜುನಾಥ್ ಅವರು ಬಂದು ಖುದ್ದಾಗಿ ಓಪನ್ ಆಗಿ ಮಾತಾಡಿದ್ರು, ಅಧ್ಯಕ್ಷರು ನೀವು ಯಾಕೆ ಇಲ್ಲಿ ಮಾತಾಡ್ತೀರಾ, ಒಂದು ಪೇಪರ್ ಸ್ಟೇಟ್ಮೆಂಟ್ ಅಂತ ಕೊಡಿ ಅಂತ. ಆದರೆ ಒಂದೊಂದು ಸಮಯ ಒಂದೊಂದು ವಿಷಯ ಮಾಡಬೇಕಾಗ ಅನೇಕ ಸಲ ನಾವು ಯೋಚನೆ ಮಾಡುವಂಥ ಸ್ಥಿತಿ ಬರುತ್ತೆ. ಯಾಕೆಂದರೆ ನಾವು ಮಾಡಿಬಿಡ್ತೀವಿ, ನಾವು ಫೇಸ್ ಮಾಡ್ತೀವಿ, ಪಾಪ ಕೆಲವೊಂದು ಸಣ್ಣದಾರಿಗೆ ಫೇಸ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಇವರಿಗೆ ಸಮಸ್ಯೆ ಆಗ್ಬೋದಾ ಅಂತ ಹೇಳುವಂಥ ನಿಟ್ಟಿನಲ್ಲಿ ನಾವು ಒಂದು ಸ್ಟೆಪ್ಪನ್ನು ಬ್ಯಾಕ್ ಇಟ್ಟಿದ್ದೇವೆ. ಇನ್ನು ಮುಂದೆ ತಮ್ಮೆಲ್ಲ ಸಹಕಾರವನ್ನು ಬಯಸುತ್ತಾ ನಿಮ್ಮ ಅಕ್ಕಪಕ್ಕದಲ್ಲಿ ಇರುವ ಎಲ್ಲ ಸಣ್ಣದರಿಗೂ ಇವತ್ತಿನ ಸಭೆಯ ಒಂದು ಮಹತ್ವವನ್ನು ತಿಳಿಸೋದ್ರ ಮೂಲಕ ನಮಗೆ ಸಂಘಟನೆಗೆ ತಾವೆಲ್ಲ ಸಹಕಾರ ಮಾಡ್ತೀರಾ. ಹಾಗೂ ಇರುವಂಥ ಹಿರಿಯರು, ನಮ್ಮ ಜೊತೆ ಹಿರಿಯರು ಪಕ್ಷಾತೀತವಾಗಿ ನಮಗೆ ಸಹಕಾರ ಮಾಡುವಂಥ ಸಲಹೆಯನ್ನು ಕೊಟ್ಟಿದ್ದಾರೆ. ನಿಮ್ಮೆಲ್ಲ ಮಾರ್ಗದರ್ಶನ ತೆಗೆದುಕೊಂಡು ಆ ಕೊಡಗಿನ ಕುಲದೇವತೆಯಾದ ಕಾವೇರಮ್ಮೆ, ಹೆಗ್ಗುತ್ತಪ್ಪ ಹಾಗೂ ಇಲ್ಲಿ ಓಂಕಾರೇಶ್ವರ ದೇವರು ಸದಾ ನಿಮಗೆಲ್ಲ ಆಶೀರ್ವಾದ ಮಾಡಲಿ ಅಂತ ಹೇಳಿ.
ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.